ಅಧ್ಯಕ್ಷರಾಗಿರುವಂತಹ ಚಿನ್ನಪ್ಪ ಪೂಜಾರಿ ಅವರೇ, ರಾಜ್ಯ ಅಧ್ಯಕ್ಷರಾಗಿರುವಂತಹ ಶಶಿಕಾಂತ್ ಪಡಸಲಗಿ ಅವರೇ, MC Tamboli ಅವರೇ, DM Naik ಅವರೇ, ಕೋಚ್ ಸರ್ ಅವರೇ ಮತ್ತು ಎಲ್ಲ ನಮ್ಮ ಇಲ್ಲಿ ರೈತ ಗಣ್ಯರಿದ್ದೀರಿ, ಮಾಜಿ ಸೈನಿಕರಿದ್ದೀರಿ, ಸೊ ಎಲ್ಲ ಅಥಣಿ ಪಟ್ಟದ ಗಣ್ಯರು ಇಲ್ಲಿ ತಾವು ಇದ್ದೀರಿ. ಒಂದು ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಕಬ್ಬು ಬೆಳೆಗಾರರಿಗೆ ಏನು ಪ್ರತಿ ವರ್ಷ ಸಮಸ್ಯೆ ಆಗ್ತಾ ಇದೆ, ಈ ವರ್ಷನೂ ಕೂಡ ಯಾವ ರೀತಿಯಾಗಿ ಅವರಿಗೆ ನ್ಯಾಯ ಬೇಕು ಅನ್ನೋದ್ರ ಬಗ್ಗೆ ಒಂದು ತಾವನ್ನು ಮನವಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಇವರಿಗೆ APMC ಅಧ್ಯಕ್ಷರಿಗೆ ಅವರಿಗೆಲ್ಲ ಕಳಿಸೋ ಸಲುವಾಗಿ ಒಂದು ಮನವಿಯನ್ನು ಕೊಟ್ಟಿದ್ರಿ. ಅದನ್ನು ಕಳಿಸುವಂಥದ್ದು ವ್ಯವಸ್ಥೆ ಮಾಡ್ತೀವಿ. ಬಟ್ ಈಗಾಗಲೇ ನೀವು 2 ದಿನ ಮುಂಚೆನೆ ತಮ್ಮ ಘಟಕದ ಅಧ್ಯಕ್ಷರು ಫೋನ್ ಮಾಡಿ ರಾಜ್ಯ ಈ ಥರ ನಮ್ದೊಂದು ಪ್ರತಿಭಟನೆ ಮಾಡ್ತಾ ಇದೀವಿ ಅಂದಾಗ ನಾವು 3 ಫ್ಯಾಕ್ಟ್ರಿ ಅವ್ರಿಗೆ ಮಾತಾಡಿದ್ದೀವಿ. ಯಾಕಂದ್ರೆ ನಾವು ರಾಜ್ಯ ಸರ್ಕಾರದ ಪರವಾಗಿ ಪ್ರತಿನಿಧಿಯೂ ಹೌದು, ನಿಮ್ಮ ರೈತರ ಪ್ರತಿನಿಧಿಯೂ ಹೌದು. ನಾವು ಆಸ್ ಎ ತಹಶೀಲ್ದಾರ್ ಆಗಿ ನಿಮ್ಮ ಭಾವನೆಗಳನ್ನ ನಾವು ಸಂಬಂಧಪಟ್ಟವ್ರಿಗೆ ತಲುಪಿಸಬೇಕಾಗ್ತದೆ. ಹೀಗಾಗಿ ಈ ರೀತಿಯಾಗಿ ಅವರು ಒಂದು ಬೇಡಿಕೆ ಇಟ್ಟುಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಾಧ್ಯ ಆದ್ರೆ ಮೊದಲೇ ನಮ್ಗೆ ಏನಾದರೂ ನೀವು ಒಂದು ಸೂಕ್ತವಾಗಿ ತಿಳಿಸಿದ್ರೆ ಅಂದ್ರೆ ಅವ್ರ ಪ್ರತಿಭಟನೆಯನ್ನ ನಾವು, ಅಂದ್ರೆ ರೈತರು ರೋಡ್ ಮೇಲೆ ಬರಬಾರ್ದು, ಬಿಸಿಲಲ್ಲಿ ಕೂಡಬಾರ್ದು ಅನ್ನೋದೇ ನಮ್ದು ಭಾವನೆ ಯಾವತ್ತು. ಆದಷ್ಟು ಅದು ಮೊದಲೇ ಅವಾಯ್ಡ್ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ನಾವು ಒಂದು ಪ್ರಯತ್ನ ಮಾಡಿದ್ವಿ ನಮ್ಮ ಹಂತದಾಗ. ಸೊ ಈಗಾಗಲೇ ಇಲ್ಲಿ ಕುತ್ಕೊಂಡು ಕೂಡ 3 ಫ್ಯಾಕ್ಟರಿ ಅವ್ರಿಗೆ ಮಾತಾಡಿದ್ದೀನಿ. ಸೊ ಒಂದ್ ಏನಂತಂದ್ರೆ ಅವರು ಈ ವಿಚಾರದಲ್ಲಿ ಪಾಸಿಟಿವ್ ಇದ್ದಾರೆ, ಅವ್ರವ್ರು ಚರ್ಚೆ ಮಾಡ್ಕೋತಾ ಇದ್ದಾರೆ. ಸಾಧ್ಯ ಆದ್ರೆ ಇವತ್ತು ಒಂದು ಅವ್ರ ಮಧ್ಯೆ ಒಂದು ಸಭೆನೂ ಆಗೋದಿದೆ. ಆಯ್ತು ಅಂತಂದ್ರೆ ಈಗ ಜಸ್ಟ್ ನನಗೆ ಮಾತಾಡಿರೋ ಪ್ರಕಾರ ಆಯ್ತು ಸರ್, ನಾವು ಏನಿದೆ ಒಂದು ನಮ್ದು ಘೋಷಣೆ ಮಾಡ್ಕೊಂಡೇ ನಾವು ಪ್ರಾರಂಭ ಮಾಡ್ತೀವಿ. ಒಂದು 2 ಫ್ಯಾಕ್ಟ್ರಿ ಅವ್ರಿಗೆ ನಾನು ಜಸ್ಟ್ ಮಾತಾಡಿದೆ, 3ನೇ ಫ್ಯಾಕ್ಟ್ರಿ ಅವ್ರದ್ದು ಇನ್ನೂ ಕಾಂಟ್ಯಾಕ್ಟ್ ಆಗಿಲ್ಲ. ಸೊ ಇಷ್ಟಾದ್ಮೇಲೂ ಕೂಡ ಈಗ ನಿಮ್ದು ಒಂದು ಮನವಿ ಬಂದಿದೆ. ಮನವಿ ಬಂದ ತಕ್ಷಣ ಅವ್ರಿಗೆ ನಾವು ನಾಳೆ ಮತ್ತೊಂದ್ಸರಿ ಮೀಟಿಂಗ್ ಕರೆದು ರೈತರದ್ದು ಅಭಿಪ್ರಾಯ ಹಿಂಗಿದೆ, ರೈತರದ್ದು ಬೇಡಿಕೆ ಈ ತರ ಇದೆ, ತಮ್ಮದು ಏನಿದೆ, ಆಮೇಲೆ ತಾವು ಯಾವ ರೀತಿಯಾಗಿ ನಡ್ಕೋತಾ ಇದ್ದೀರಿ ಅನ್ನೋದು ಅವ್ರ ಜೊತೆ ಚರ್ಚೆ ಮಾಡಿ ತಕ್ಷಣ ನಿಮ್ಮ ಈ ಸಂಘದ ಅಧ್ಯಕ್ಷರ ಗಮನಕ್ಕೆ ಮತ್ತು ಸದಸ್ಯರ ಗಮನಕ್ಕೆ ತರುವಂತದ್ದು ಒಂದು ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಯಾವುದೇ ಆಗಲಿ ನಿಯಮಾವಳಿ ಪ್ರಕಾರನೇ ಹೋಗ್ಬೇಕಾಗಿರೋದ್ರಿಂದ, ಸರ್ಕಾರದ ವಿಚಾರ, ಸರ್ಕಾರದ ಹಿತಾಸಕ್ತಿ ಮೇಲೆನೇ ಹೋಗ್ಬೇಕಾಗಿರೋದ್ರಿಂದ ನಾವು ಕಾರ್ಖಾನೆ ವಿಚಾರದಲ್ಲಾಗ್ಲಿ ರೈತರ ವಿಚಾರದಲ್ಲಾಗ್ಲಿ ನಿಯಮಗಳನ್ನ ಪಾಲಿಸಕ್ಕೆ ನಾವು ಅಧಿಕಾರಿಗಳ ಬದ್ಧರಿರ್ತೀವಿ. ಹೀಗಂತ ಹೇಳಿ ರೈತರಿಗೆ ಅನ್ಯಾಯ ಆಗ್ತದಂತಲ್ಲ, ಅವ್ರಿಗೆ ಅನ್ಯಾಯ ಆಗ್ಬಾರ್ದು ಅನ್ನೋದೇ ಕೂಡ ನಮ್ಮದು ಉದ್ದೇಶ ಇರೋದ್ರಿಂದ ಈಗ ಕೊಟ್ಟಿರೋ ಮನವಿಯನ್ನ ಸಂಬಂಧಪಟ್ಟವ್ರಿಗೆ ಕಳಿಸೋದು ಒಂದೇದು. ಎರಡನೇದು, ನನ್ನ ತಾಲೂಕು ವ್ಯಾಪ್ತಿಗೆ ಬರುವಂತಹ ಫ್ಯಾಕ್ಟರಿಗಳಿಗೆ, ನನ್ನ ವ್ಯಾಪ್ತಿ ಮೀರಿ ಬೇರೆ ಫ್ಯಾಕ್ಟರಿಗಳಿದ್ದಾಗ ಅಲ್ಲಿ ಕ್ರಮ ತೆಗೆದುಕೋಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಏನೇ ಇದ್ರೂ ಕೂಡ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ವಿಚಾರಣೆ ತೊಗೊಂಡ್ಬರ್ಬೇಕಾಗ್ತದೆ. ನನ್ನ ವ್ಯಾಪ್ತಿಯಲ್ಲಿರುವಂತಹ ಫ್ಯಾಕ್ಟರಿಗಳಿಗೆ ಸಂಬಂಧಪಟ್ಟ ನಿರ್ಧಾರ ತೆಗೆದುಕೊಳ್ಳುವಂತಹ ಯಾರು MD ಅವರಾಗ್ಲಿ ಅಥವಾ ಕೇನ್ ಶುಗರ್ ಹೆಡ್ ಆಗಲಿ ಅವ್ರನ್ನ ಕರೆಸ್ಕೊಂಡು ಸಭೆ ಮಾಡಿ ಇದಕ್ಕೊಂದು ಏನನ್ನೋದು ಸೂಕ್ತ. ಯಾಕಂದ್ರೆ ಇವತ್ತೊಂದು ನೀವು ಪ್ರತಿಭಟನೆ ಮಾಡಿದ್ರಿ, ಮನವಿ ಕೊಟ್ರಿ, ಇಲ್ಲಿಗೆ ಮುಗೀತು ಅನ್ನಂಗಲ್ಲ ಇದೆ. ಯಾಕಂದ್ರೆ ಯಾವತ್ತು ನಡೀತಾ ಇರುವಂತಹ ಪ್ರಕ್ರಿಯೆ ಇದು. ಸೊ ಒಂದು ತೀರ್ಮಾನ ರೈತರು ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥದ್ದು ಒಂದು ನಿರ್ಧಾರ ಆಗ್ಬಿಡ್ತು ಅಂತಂದ್ರೆ ಬೆಳೆದ ಬೆಳೆ ನಿಧಾನಕ್ಕೆ ತನ್ನಷ್ಟು ತಾನು ಕಟಾವ್ ಆಗ್ತದೆ, ಸಂಬಂಧಪಟ್ಟ ರೈತರಿಗೆ ಬೆಲೆ ಜಮಾ ಆಗ್ತದೆ. ಸೊ ಎಲ್ಲ ಪ್ರಕ್ರಿಯೆ ಸುಗಮವಾಗಿ ಮುಗೀತದೆ. ಸೊ ಹೀಗಾಗಿ ತಾವು ಕೊಟ್ಟಿರೋ ಇದನ್ನ ನಾವು ಪ್ರಾಮಾಣಿಕವಾಗಿ ಎಲ್ಲ 3 ಫ್ಯಾಕ್ಟರಿ ಕರೆಸಿ ಮಾತಾಡೋ ಮೂಲಕ ಒಂದು ಹಂತಕ್ಕೆ ತರುವಂತ ಒಂದು ವ್ಯವಸ್ಥೆ ಮಾಡ್ತೀವಿ.
ಅಲ್ಲ, ಈಗ ಆ ಯಾವ ಫ್ಯಾಕ್ಟ್ರಿ ಅದು? ಮಹಾರಾಷ್ಟ್ರ ಫ್ಯಾಕ್ಟ್ರಿಗೆ ಹೋಗ್ತಾ ಇದೆ. ಅಲ್ಲ, ಇವಾಗ ನಿನಾಗ ಬಳ್ಳಿಗೇರಿಗೂ ಮಾತಾಡಿದೆ, 2 ದಿನ ಏನೋ ಪ್ರಾರಂಭ ಮಾಡಿದ್ರಂತ, ಇವಾಗ ಏನೋ ಇವಾಗ ಬಂದ್ ಮಾಡಿದಾರ ಅವರು. ಇವ್ರಿಗೆ ಮಾತಾಡಿದ್ವಿ, ಇಲ್ಲಿ ನಮ್ದು ರೇಣುಕಾ ಅವರಿಗೆ, ಅವರಲ್ಲಿ ಇನ್ನೂ ಪ್ರಾರಂಭ ಮಾಡಿಲ್ಲ ಸರ್, ನಮ್ಗೆ ಇನ್ನೂ ಟೋಳಿಗಳು ಬಂದಿಲ್ಲ ಅಂತ. ಏನಾಗ್ತದೆ ಸರ್, ಅದು ನಮ್ಮ ವ್ಯಾಪ್ತಿ ಹೊರತಾಗಿರೋದ್ರಿಂದ ನಿಮ್ಗೆ ಅವಾಗಲೇ ಹೇಳಿದೆ ನಾನು, ಮಹಾರಾಷ್ಟ್ರದಲ್ಲಿರೋದ್ರಿಂದ ಆ ಹಂತದಲ್ಲಿ ನಾವು ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೊಗೊಂಡ್ಬರ್ತೀನಿ. ಈ ವಿಚಾರ ಈ ತರ ಆಗ್ತಾ ಇದೆ, ರೈತರು ಈ ತರ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಯಾರ. ನಮ್ಮಲ್ಲಿರುವಂತಹದ್ದು ಬೆಳೆಯಲ್ಲಿ ಯಾವುದೇ ಘೋಷಣೆ ಆಗದೆ ಹೋಯ್ತು ಅಂತಂದ್ರೆ ನಾಳೆ ರೈತರಿಗೆ ಅನ್ಯಾಯ ಆಗ್ಬೋದು ಅನ್ನೋದು ಅವ್ರ ಭಾವನೆ ಅದ ಸರ್. ಅದಕ್ಕೆ ಅಲ್ಲಿ ಏನಾದ್ರು ಒಂದು ಸೂಕ್ತ ನಿರ್ಬಂಧ ಹೇರ್ರಿ ಅಂತ ಹೇಳಿ ನಾವು DC sir ಗಮನಕ್ಕೆ ತರಬೇಕು.
ಅವ್ರು 3,500 ಕೊಡ್ತಾರಂದ್ರೆ ಒಯ್ಲಿ ನಮ್ಮ.
ಕರೆಕ್ಟ್.